Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು kset two thousand twenty ಫೋರ್ಗೆ ಸಂಬಂಧಪಟ್ಟಂತೆ ರಿವೈಸ್ ಕೀ ಆನ್ಸರ್ಸ್ ಅನ್ನು ನೋಡ್ತಾ ಇದ್ದೀವಿ. ಸೊ ಇವಾಗ ಆಗಲೇ ಪ್ರೊವಿಷನಲ್ ಆನ್ಸರ್ ಕೀಯನ್ನು ಅಪ್ಲೋಡ್ ಮಾಡಿದ್ರು. ಇದಾದ್ಮೇಲೆ ಹಲವಾರು ಜನ ವಿದ್ಯಾರ್ಥಿಗಳು ಅದಕ್ಕೆ ಆಕ್ಷೇಪಣೆಗಳನ್ನು ಸಲ್ಲಿಸಿದ್ರು ಕೆಲವು ಪ್ರಶ್ನೆಗಳಿಗೆ. ಸೊ ಕೆ ಎದವರು ಎಲ್ಲ ಆಕ್ಷೇಪಣೆಗಳನ್ನು ಅಧ್ಯಯನ ಮಾಡಿ ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟಿದ್ದಾರೆ. ಸೊ ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಇಲ್ಲಿ ನೀವು ಓದ್ ನೋಡ್ಬೋದು, ಪ್ರಕಟಣೆ ಆ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಆ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ kset two thousand twenty four ಮತ್ತು ರಾಯಚೂರು ವಿಶ್ವವಿದ್ಯಾಲಯ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಪರೀಕ್ಷೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಇವುಗಳಿಗೆ ಸಂಬಂಧಪಟ್ಟಂತೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಒಟ್ಟು ನಲವತ್ತೇಳು ವಿಷಯಗಳಿಗೆ ಕೀ ಉತ್ತರಗಳನ್ನು ಕೆ ಎ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಗಿತ್ತು ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಸೊ ನಮಗೆಲ್ಲ ಗೊತ್ತಿದೆ, ಇಪ್ಪತ್ನಾಲ್ಕು ಹನ್ನೊಂದು ಹನ್ನೊಂದರಂದು ಕೆ ಸೆಟ್ ಎಕ್ಸಾಮಿನೇಷನ್ ಅಟೆಂಡ್ ಆಗಿದ್ವಿ. ಸೊ ಟ್ವೆಂಟಿ ಸಿಕ್ಸ್ ನವೆಂಬರ್ನಂದು ಕೆ ಎದವರು ಕೀ ಉತ್ತರಗಳನ್ನ ಪ್ರಕಟಣೆ ಮಾಡಿದ್ರು. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಆಕ್ಷೇಪಣೆಗಳಿದ್ರೆ ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಜೆ ಐದು ಗಂಟೆಯವರೆಗೆ ಸಲ್ಲಿಸಲು ಕಾಲಾವಕಾಶವನ್ನ ನೀಡಲಾಗಿತ್ತು. ಸೊ ಅದರಂತೆ ಇಲ್ಲಿ ಆಕ್ಷೇಪಣೆಗಳನ್ನ ಅಧ್ಯಯನ ಮಾಡಿದ್ರೆ ಸೊ ಹದಿನಾರು ವಿಷಯಗಳಿಗೆ ಅಭ್ಯರ್ಥಿಗಳಿಂದ ಯಾವುದೇ ಆಕ್ಷೇಪಣೆಗಳು ಸ್ವೀಕೃತವಾಗಿರುವುದಿಲ್ಲ. ಸೊ ಅದೇ ಉಳಿದ ಮೂವತ್ತೊಂದು ವಿಷಯಗಳಿಗೆ ಏನ್ ಮಾಡಿದ್ದಾರೆ, ಅಭ್ಯರ್ಥಿಗಳು ಆಕ್ಷೇಪಣೆಗಳನ್ನ ಸಲ್ಲಿಸಿದ್ರು. ಸೊ ಕೆ ಎದವರು ಒಂದು ತಜ್ಞರ ಕಮಿಟಿಯನ್ನು ರಚನೆ ಮಾಡಿ ಇವೆಲ್ಲ ಆಕ್ಷೇಪಣೆಗಳನ್ನ ಅಧ್ಯಯನ ಮಾಡಿ ಸೊ ಒಟ್ಟು ವಿಷಯ ತಜ್ಞರ ಸಮಿತಿಯ ಶಿಫಾರಸಿನಂತೆ ಈ ಕೆಳಗಿನ ಇಪ್ಪತ್ತೆಂಟು ವಿಷಯಗಳಿಗೆ ಕೀ ಉತ್ತರಗಳನ್ನ ಪ್ರಕಟಣೆ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ಕೆಮಿಕಲ್ ಸೈನ್ಸ್ ಆಗಿರ್ಬೋದು, commerce, computer science and application, economics, education, English, general paper one, geography, Hindi, history, Kannada, law, library and information science, life science, management, mass communication and journalism, mathematical science, microbiology, physical education, physical science, political science, psychology, public administration, social work, sociology, Urdu, visual art, geology. So ಈ ಎಲ್ಲ ಇಪ್ಪತ್ತೆಂಟು ವಿಷಯಗಳಿಗೆ ಏನು ಮಾಡಿದ್ದಾರೆ, ಆ ಪರಿಷ್ಕೃತ ಕೀ ಉತ್ತರಗಳನ್ನ ನೀಡಿದ್ದಾರೆ. ಸೊ ಎಲ್ಲ ಪರಿಷ್ಕೃತ ಕೀ ಉತ್ತರಗಳನ್ನ ನಾವು ಅಧ್ಯಯನ ಮಾಡಬೇಕು. ಅದ್ರ ಜೊತೆಗೆ ಆಕ್ಷೇಪಿತ ಮೂರು ವಿಷಯಗಳಾದ ಅರ್ತ್ ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು ಮತ್ತೆ ಫಿಸಿಕ್ಸ್, ಈ ಉತ್ತರ ಕೀ ಉತ್ತರಗಳಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರುವುದಿಲ್ಲ. ಸೊ ಅದರ ಜೊತೆಗೆ ಈ ಒಂದು ವಿಷಯದಲ್ಲಿ ನಾವು ಜನರಲ್ ಪೇಪರ್ಗೆ ಸಂಬಂಧಪಟ್ಟಂತೆ teaching and research aptitude general ಪೇಪರ್ಗೆ ಸಂಬಂಧಪಟ್ಟಂತೆ ಪರೀಕ್ಷಿತ ಕೀ ಉತ್ತರಗಳನ್ನ ಅಧ್ಯಯನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನೀವು ನೋಡಿದ್ರೆ ಕ್ವಶನ್ ಪೇಪರ್ ಸೀರೀಸ್ ಬಂದ್ಬಿಟ್ಟು A one, A two, B one, B two, C one, C two, D one, D two ಅಂತ ವರ್ಜನ್ ಕೋಡ್ಗಳಿದ್ವು. ಸೊ ಈ ರೀತಿಯಾಗಿ ಒಟ್ಟು ಐದು ಪ್ರಶ್ನೆಗಳಿಗೆ ಏನ್ ಮಾಡಿದ್ದಾರೆ ಅಂತಂತಂದ್ರೆ ಉತ್ತರಗಳನ್ನ ಪರಿಷ್ಕೃತಗೊಳಿಸಿದ್ದಾರೆ. ಇಲ್ಲಿ A one, A two, B one, B two, C one, C two, D one, D two. So ಇಲ್ಲಿ ನೀವು ಪ್ರಶ್ನೆಗಳ ಸಂಖ್ಯೆ ಮತ್ತೆ ಇಲ್ಲಿ ಕೀ ಉತ್ತರ ಮೊದಲಿನ ಇಪ್ಪತ್ತಾರರಂದು ನೀಡಿದ ಕೀ ಉತ್ತರ ಜೊತೆಗೆ ಇವಾಗ ಪರಿಷ್ಕೃತ ಪರಿಷ್ಕೃತ ಕೀ ಉತ್ತರ ಎಲ್ಲವನ್ನ ಕೂಡ ಇಲ್ಲಿ ನೀಡಿದ್ದಾರೆ, ನೀವು ನೋಡ್ಕೊಳ್ಬಹುದು. ಸೊ ಅದೇ ರೀತಿ ಈ ವಿಡಿಯೋದಲ್ಲಿ ನಾವು ಏನ್ ಮಾಡೋಣ, ಈ ಒಂದು C C one version ಕೋಡನ್ನು ತೆಗೆದುಕೊಂಡು ಸೊ ಯಾವೆಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನ ಪರಿಷ್ಕೃತ ಮಾಡಿ ಬಿಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಇಲ್ಲಿ ಸ್ಲೈಡ್ಗೆ ಹೋಗೋಣ. ಸೊ ಅದೇ ರೀತಿ ಈ ಒಂದು ಪರಿಷ್ಕೃತ ಕೀ ಉತ್ತರಗಳಿಗೆ ಹೋಗುವ ಮೊದಲು ನೀವೇನಾದರೂ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗಾಗಿ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ರೆ Global Online Kannada ವತಿಯಿಂದ ನಾವು ಕ್ರ್ಯಾಶ್ ಕೋರ್ಸ್ ಅನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ನಲ್ಲಿ ನಿಮಗೆ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ ಸಿಲೆಬಸ್ ಮೇಲೆ ಎಂ ಸಿ ಕ್ಯೂಸ್ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ. ಜೊತೆಗೆ five thousand plus M C Qs P D F ಅನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲಿಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸ್ನ ಫೀಸ್ ಕೇವಲ ತ್ರೀ ತೌಸಂಡ್ ರುಪೀಸ್ ಇರುತ್ತೆ, ಬಟ್ ಇವಾಗ ನಿಮಗೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಒಂದು ಕೋರ್ಸನ್ನು ನೀಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ ಅವರಿಗೆ ಈ ಒಂದು ಕೋರ್ಸ್ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಅದೇ ರೀತಿ ಯಾರೆಲ್ಲ ಡಿಸೆಂಬರ್ ಸೈಕಲ್ನ ಯು ಜಿ ಸಿ ನೆಟ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ ಪೇಪರ್ ಒನ್ಗೆ ಈ ಒಂದು ಕೋರ್ಸ್ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ನೀವು ಜಾಯ್ನ್ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, kset paper one ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ನಂತರ ಇಲ್ಲಿ ನೀವು ಈ ಒಂದು ನಿಮ್ಮ ಎಲ್ಲ ಮಟೀರಿಯಲ್ನ ನೋಡಿಕೊಂಡು ಕೆಲವು ಕಂಟೆಂಟ್ ಫ್ರೀಯಾಗಿ ಕೂಡ ಇರ್ತದೆ, ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ kset ಮತ್ತು U G C NET paper ಟೂಗಾಗಿ notes ಮತ್ತು ಎಮ್ ಸಿ ಕ್ಯೂ ಸೆಟ್ ಅನ್ನು ನೀಡ್ತಾ ಇದ್ದೀವಿ ಈ ಕೆಳಗೆ ನೀಡುವ ಎಲ್ಲ ಸಬ್ಜೆಕ್ಟ್ಗಳ ಮೇಲೆ. ಸೊ ಜಾಯ್ನ್ ಆಗಲು ಈ ಒಂದು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಈ ಪರಿಷ್ಕೃತ ಕೀ ಉತ್ತರಗಳನ್ನು ನೋಡೋಣ. ಇಲ್ಲಿ ಸಿ ಒನ್ ವರ್ಜನ್ ಕೋಡನ್ನು ತೆಗೆದುಕೊಂಡು ಅನಲೈಸ್ ಮಾಡ್ತಾ ಇದ್ವಿ. ಮೊದಲನೇ ಒಂದು ಪ್ರಶ್ನೆ, question number thirty three, which of the following are the characteristics of Swayam portal? Promoting high quality education only at the school level, improving access to high quality education, group of D T H channels for promoting higher education, self assessment is not possible. So question number thirty three ಏನಿದೆ, ಈ ಮುಂದಿನ ಯಾವುದು ಅಥವಾ ಯಾವುವು ಸ್ವಯಂ ಪೋರ್ಟಲ್ನ ಲಕ್ಷಣಗಳಾಗಿವೆ? ಕೇವಲ ಶಾಲಾ ಹಂತದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಉತ್ತೇಜಿಸುವುದು, ಉತ್ತಮ ಗುಣಮಟ್ಟದ ಶಿಕ್ಷಣದ ಅವಕಾಶಗಳನ್ನು ಸುಧಾರಿಸುವುದು, ಉನ್ನತ ಶಿಕ್ಷಣವನ್ನು ಉತ್ತೇಜಿಸಲು ಡಿ ಟಿ ಎಚ್ ಚಾನೆಲ್ಗಳ ಗುಂಪುಗಳನ್ನು ರಚಿಸುವುದು, ಸ್ವ ಮೌಲ್ಯಮಾಪನ ಸಾಧ್ಯವಿಲ್ಲ. ಸೊ ಇದಕ್ಕೆ ಮೊದಲು ಇಪ್ಪತ್ತಾರು ಮೊದಲು ಆನ್ಸರ್ ಟೂ ಅನ್ನ ಕೆ ಎದವರು ನೀಡಿದ್ರು, ಅಂದ್ರೆ ಟೂ ಮತ್ತೆ ತ್ರೀ ಅಂತ ನೀಡಿದ್ರು. ಬಟ್ ಇವಾಗ ಇದನ್ನ ಪರಿಷ್ಕೃತ ಮಾಡಿ ಇದಕ್ಕೆ ಗ್ರೇಸ್ ಅಂಕವನ್ನ ನೀಡಲಾಗಿದೆ. ಸೊ ನೆನಪಿಡಬೇಕು, ನೀವು ಯಾವುದೇ ಆಪ್ಷನ್ ಅನ್ನ ಚೂಸ್ ಮಾಡಿದ್ರು ಕೂಡ ನಿಮಗೆ ಇಲ್ಲಿ ಎರಡು ಅಂಕಗಳು ಸಿಗ್ತಾ ಇದ್ದಾವೆ. ನೀವು option one, option two, option three, option four ಯಾವುದೇ ಮಾಡಿದ್ರು ಕೂಡ ನಿಮಗೆ ಎರಡು ಅಂಕಗಳನ್ನ ಇಲ್ಲಿ ಗ್ರೇಸ್ ಆಗಿ ನೀಡ್ತಾ ಇದ್ದಾರೆ. ಸೊ ಇದು ಕ್ವೆಶನ್ ನಂಬರ್ ತರ್ಟಿ ತ್ರೀಗೆ ಗ್ರೇಸ್ ಅಂಕವನ್ನ ಇಲ್ಲಿ ಕೊಡಲಾಗಿದೆ.
So next question number thirty four, match the following ಇದೆ. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಮೊದಲು ಆಪ್ಷನ್ ಟೂ ಅನ್ ಆಪ್ಷನ್ ತ್ರೀ ಅನ್ನ ಸರಿ ಉತ್ತರ ಅಂತ ಹೇಳಿದ್ರು, ಬಟ್ ಇವಾಗ ಆಪ್ಷನ್ ಫೋರ್ ಅನ್ನ ಸರಿ ಉತ್ತರವಾಗಿ ಪ ಪರಿಷ್ಕೃತ ಮಾಡಲಾಗಿದೆ. ಸೊ ಹಾಗಾದ್ರೆ ಇಲ್ಲಿ ಸ್ವ ಸರಿ ಉತ್ತರವನ್ನ ನಾವು ಅನಲೈಸ್ ಮಾಡಿದ್ರೆ, ಸೊ ಇಲ್ಲಿ ಆಪ್ಷನ್ ಎಗೆ ಟ್ರಯಲ್ ಅಂಡ್ ಎರರ್. ಸೊ ಇದಕ್ಕೆ ಸರಿ ಉತ್ತರ ಪ್ರಾಕ್ಟೀಸ್ ರೆಡ್ಯೂಸಸ್ ಮಿಸ್ಟೇಕ್ಸ್ ಆಗ್ತಾ ಇದೆ. ಪ್ರಯತ್ನ ಮತ್ತು ಪ್ರಮಾದಕ್ಕೆ ಸರಿಯಾದ ಹೊಂದಾಣಿಕೆ, ಪ್ರಯತ್ನಗಳು ತಪ್ಪುಗಳನ್ನ ಕಡಿಮೆ ಮಾಡುತ್ತದೆ. ಸೊ ಆಪ್ಷನ್ ಬಿಗೆ ಫೋರ್ ಕ್ಲಾಸಿಕಲ್ ಕಂಡೀಷನಿಂಗ್ಗೆ ಸರಿಯಾದ ಉತ್ತರ ಆರ್ಟಿಫಿಷಿಯಲ್ ಸ್ಟಿಮ್ಯುಲಿ is used, ಶಾಸ್ತ್ರೀಯ ಅನುಬಂಧಕ್ಕೆ ಸರಿಯಾದ ಉತ್ತರ ಕೃತಕ ಪ್ರೇರಣೆಗಳನ್ನ ಬಳಸಲಾಗುತ್ತದೆ. ನೆಕ್ಸ್ಟ್ ಆಪರೆಂಟ್ ಕಂಡೀಷನಿಂಗ್ಗೆ ಸರಿಯಾದ ಉತ್ತರ reinforcement is used for learning, ಕ್ರಿಯಾಜನ್ಯ ಅನುಬಂಧಿತ, ಇದಕ್ಕೆ ಸರಿಯಾದ ಉತ್ತರ ಕಲಿಕೆಗೆ ಪುನರ್ಬಲನವನ್ನ ಬಳಸಲಾಗುತ್ತದೆ. Last one, learning by insight, cognitive abilities are used for learning, ಒಳನೋಟ ಕಲಿಕೆಗೆ ಸರಿಯಾದ ಉತ್ತರ ಕಲಿಕೆಗೆ ಜ್ಞಾನಾತ್ಮಕ ಚಟುವಟಿಕೆಗಳನ್ನ ಬಳಸಲಾಗುತ್ತದೆ. ಸೊ ಇದು ಇಲ್ಲಿ ಸರಿಯಾದ ಉತ್ತರವಾಗಿದೆ. ಸೊ ಇದಕ್ಕೆ ಪರಿಷ್ಕೃತ ಮಾಡಿ ಆಪ್ಷನ್ ಫೋರ್ ಅನ್ನ ಸರಿ ಉತ್ತರ ಅಂತ ನೀಡಲಾಗಿದೆ. ಸೊ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, in the following four or five rows of different figures are given. In each question, a specific rule is to be followed. Determine uh, which row of figures follows the rule mentioned in the question. The rule is the simple figures become more complex along a row. Choose the row in which the figure becomes more complex as you move from one column to another. ಸರಳ ಚಿತ್ರವೊಂದು ಸಾಲಿನ ಜೊತೆಯಲ್ಲಿ ಸಂಖ್ಯೆ ಹೆಚ್ಚು ಸಂಕೀರ್ಣವಾಗುತ್ತದೆ. ಒಂದು ಕಾಲಮ್ನಿಂದ ಮತ್ತೊಂದು ಕಾಲಮ್ಗೆ ಆ, ಒಂದು ಚಿತ್ರ ಚಲಿಸಿದಾಗ ಆ ಚಿತ್ರವು ಹೆಚ್ಚು ಸಂಕೀರ್ಣವಾಗುವ ಸಾಲನ್ನ ಆರಿಸಿರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಒಂದು ನಿಯಮ ಇದೆ, ಆ ಸರಳ ಆಕೃತಿಗಳು ಸಂಕೀರ್ಣಗೊಳ್ಳುತ್ತವೆ. ಒಂದು ಆಕೃತಿಯಿಂದ ಆ, ಮತ್ತೊಂದು ಆಕೃತಿಗೆ ಸಂಕೀರ್ಣಗೊಳ್ಳುವ ಸಾಲನ್ನ ಆರಿಸಿ ಅಂತ ಹೇಳಿದ್ದಾರೆ. ಇದಕ್ಕೆ ಮೊದಲು ಕೆ ಎದವರು ಆಪ್ಷನ್ ತ್ರೀ ತ್ರೀ ಅನ್ನ ಸರಿ ಉತ್ತರ ಅಂತ ನೀಡಿದ್ರು. ಬಟ್ ಇವಾಗ ಪರಿಷ್ಕರಣೆ ಮಾಡಿ ಆಪ್ಷನ್ ತ್ರೀ ಅಥವಾ ಫೋರ್ ಎರಡೂ ಸರಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ನೀವು ಆಪ್ಷನ್ ತ್ರೀ ಮಾಡಿದ್ರು ಮಾರ್ಕ್ ಮಾಡಿದ್ರು ಕೂಡ ನಿಮ್ಮ ಉತ್ತರ ಸರಿ ಆಗ್ತಾ ಇದೆ, ಆಪ್ಷನ್ ಫೋರ್ ಮಾಡಿದ್ರು ಕೂಡ ಉತ್ತರ ಸರಿ ಆಗ್ತಾ ಇದೆ. ಸೊ ಒಂದ್ ವೇಳೆ ನೀವು ಆಪ್ಷನ್ ಒನ್ ಅಥವಾ ಆಪ್ಷನ್ ಟೂ ಅನ್ನ ಚೂಸ್ ಮಾಡಿದ್ರೆ ನಿಮಗೆ ಈ, ಈ ಪ್ರಶ್ನೆಗೆ ಉತ್-, ಅನ್ಸ್-, ಆ, ಮ-, ಅಂಕಗಳು ಸಿಗಲ್ಲ. ತ್ರೀ ಅಥವಾ ಫೋರ್ ಮಾಡಿದ್ರೆ ನಿಮಗೆ ಉತ್-, ಆ, ಈ ಒಂದು ಪ್ರಶ್ನೆಗೆ ಅಂಕಗಳು ಸಿಗ್ತಾ ಇದ್ದಾವೆ. Next question, which of the following are the reasons or factors for exposure to be benzene pollution? Automobile exhaust, tobacco smoke, wood burning, using varnished wooden furniture, using products made from ಪಾಲಿಯುರೇಥಿನ್. ಕೆಳಗಿನವುಗಳಲ್ಲಿ ಯಾವುವು ಬೆಂಜಿನ್ ಮಾಲಿನ್ಯ ಉಂಟಾಗಲು ಕಾರಣಗಳಾಗಿವೆ? ಆಟೋಮೊಬೈಲ್ ನಿಷ್ಕಾಸ, ತಂಬಾಕಿನ ಹೊಗೆ, ಮರ ಸುಡುವಿಕೆ, ವಾರ್ನಿಷ್ ಮಾಡಿದ ಮರದ ಪೀಠೋಪಕರಣಗಳ ಬಳಕೆ, ಪಾಲಿಯುರೇಥಿನ್ ಉತ್ಪನ್ನಗಳ ಬಳಕೆ. ಸೊ ಇದಕ್ಕೆ ಸರಿಯಾದ ಆಪ್ಷನ್ ಯಾವುದು? ಮೊದಲು ಇದಕ್ಕೆ option one B and C ಅಂತ ನೀಡಿದ್ರು. ಅಂದ್ರೆ ಟೊಬ್ಯಾಕೊ ಸ್ಮೋಕ್ ಮತ್ತೆ ವುಡ್ ಬರ್ನಿಂಗ್, ತಂಬಾಕಿನ ಹೊಗೆ ಮತ್ತೆ ಮರ ಸುಡುವಿಕೆ, ಇದು ಸರಿ ಉತ್ತರ ಅಂತ ಹೇಳಿದ್ರು. ಬಟ್ ಇವಾಗ ಪರಿಷ್ಕರಣೆ ಮಾಡಿ ಈ ಒಂದು ಪ್ರಶ್ನೆಗೆ ಕೂಡ ಗ್ರೇಸ್ ಅಂಕವನ್ನ ನೀಡಲಾಗಿದೆ. ಸೊ ನೀವು option one two three four ಯಾವುದೇ ಮಾರ್ಕ್ ಮಾಡಿದ್ರು ಕೂಡ ನಿಮಗೆ ಇದಕ್ಕೆ ಎರಡು ಅಂಕಗಳು ಸಿಗ್ತಾ ಇದ್ದಾವೆ. ಆಮೇಲೆ ಒಂದನ್ನು ನೆನಪಿಡಬೇಕು. ಸೊ ಯಾರೆಲ್ಲ ಈ ಒಂದು ಗ್ರೇಸ್ ಅಂಕಗಳಿಗೆ ನೀವು option one two three four ಯಾವ್ದಾದ್ರು ಒಂದನ್ನ ಮಾರ್ಕ್ ಮಾಡಿದ್ರೆ ಮಾತ್ರ ನಿಮಗೆ ಅಂಕಗಳು ಸಿಗ್ತಾ ಇದ್ದಾವೆ. ಒಂದ್ ವೇಳೆ ನೀವು ಯಾವುದೇ ಆಪ್ಷನ್ ಅನ್ನ ಮಾರ್ಕ್ ಮಾಡಿಲ್ಲದೆ ಅದಲ್ಲಿ ನಿಮಗೆ ಅಂಕಗಳು ಸಿಗಲ್ಲ. ಸೊ ಇನ್ನೊಂದು question, question number twenty seven, match the following ಇದೆ, ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಂತೆ. ಇದಕ್ಕೂ ಕೂಡ ಗ್ರೇಸ್ ಅಂಕವನ್ನು ನೀಡಲಾಗಿದೆ. ಇಲ್ಲಿ Knowledge Commission, Yashpal Committee, Subramanian Committee, N I R F two thousand ಫಿಫ್ಟೀನ್ಗೆ ಸಂಬಂಧಪಟ್ಟಂತೆ ಮ್ಯಾಚ್ the following ಅನ್ನು ನೀಡಲಾಗಿತ್ತು. ಈ ಒಂದು ಪ್ರಶ್ನೆಗೂ ಕೂಡ ಇಲ್ಲಿ ಗ್ರೇಸ್ ಅಂಕಗಳನ್ನು ನೀಡಲಾಗಿದೆ. ಓಕೆ, ಇದು ಇದಿಷ್ಟು ಕೂಡ ರಿವೈಸ್ಡ್ ಕೀ ಆನ್ಸರ್ಗೆ ಸಂಬಂಧಪಟ್ಟಂತೆ ಆಗಿತ್ತು. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಮುಂಬರುವ U G C NET December cycle ಮತ್ತು K SET two thousand twenty ಫೈವ್ಗೆ preparation ಅನ್ನು ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ಕಂಪ್ಲೀಟ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಎಂಟೈರ್ ಸಿಲೆಬಸ್ ಮೇಲೆ ಐವತ್ತಕ್ಕಿಂತ ಹೆಚ್ಚಿನ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸ್ ಕೂಡ ಲಭ್ಯವಿದೆ. ಇದ್ರ ಜೊತೆಗೆ five thousand plus M C Q P D F ಅನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಸಿಗ್ತಾ ಇದೆ, ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ನಲ್ಲಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಕೋರ್ಸನ್ನು ಇವಾಗಲೇ ಜಾಯಿನ್ ಆಗ್ತೀರಾ, ನಿಮಗೆ ಈ ಒಂದು ಕೋರ್ಸ್ನ ಜಾಯಿನ್ ಆಗೋದ್ರಿಂದ ಸುಮಾರು ಒಂದು ಒಂದು ವರ್ಷಗಳ ಕಾಲಾವಧಿ ನಿಮಗೆ ಸಿಗ್ತಾ ಇದೆ. ಸೊ ಇದರಿಂದ ನೀವು ಕಂಪ್ಲೀಟ್ ಆಗಿ ಮಟೀರಿಯಲ್ನ ಫಾಲೋ ಮಾಡಿ ಕಂಪ್ಲೀಟ್ ಪರ್ಫೆಕ್ಟ್ ಪ್ರಿಪ್ರೇಷನ್ ಅನ್ನ ಇಲ್ಲಿ ಮಾಡಬಹುದು. ಸೊ ಇದಕ್ಕೆ ನೀವು ಜಾಯಿನ್ ಆಗಲು ಈ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ನೇರವಾಗಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ ಸ್ಟೋರ್ನಲ್ಲಿ kset paper one ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅದೇ ರೀತಿ ಪೇಪರ್ ಟೂಗಾಗಿ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ನೀಡ್ತಾ ಇದ್ದೀವಿ. ಈ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನೀವು ಪಡೆದುಕೊಳ್ಳಬಹುದು. ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada Telegram ಗ್ರೂಪನ್ನು ಕೂಡ ನೀವು ಸೇರ್ಕೊಳ್ಬಹುದು. Yes, I wish all the best to all. Thank you.